ಜಿಲ್ಲೆಯಲ್ಲಿ ಬಹಳಷ್ಟು ಏನಂತಂದ್ರೆ ಒಬ್ಬ ಮಹಾನ್ ನಾಯಕ ಈ ಸಿಡಿ ಫ್ಯಾಕ್ಟರಿಯನ್ನ ನಡೆಸ್ತಾ ಇದ್ದಾನೆ ಅಂತ ಬಹಳ ವರ್ಷದಿಂದ ರಾಜಕಾರಣದಲ್ಲಿ ಬೆಳಗಾವಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಇದ್ರ ಹಿಂದನೂ ಒಬ್ಬ ಮಹಾನ್ ನಾಯಕ ಏನಾದ್ರೂ ಇರ್ಬೋದು ಸರ್?
ಇಲ್ಲ, ಯಾಕೆ ನಾವು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ. ತನಿಖೆ ಒತ್ತಾಯ ಮಾಡೋದು ಅಧಿಕಾರ. ಈಗ ನಾನು ಹೇಳೋದು ರಾಜಕೀಯವಾಗಿ ಆಗ್ತದೆ. ಒಂದು ಏಜೆನ್ಸಿ ಪೊಲೀಸರ ಅದು ತನಿಖೆ ಮಾಡಿದ್ರೆ ಅದು ನಿಜ ಇರ್ತದೆ.
ಸರ್, ಇದು ಒಂದಾಯ್ತು ಸರ್. ಈಗ ಏನಾದ್ರೂ ಹೈಕಮಾಂಡ್ ಮಟ್ಟದಲ್ಲಿ ಇದನ್ನ ಏನಾದ್ರೂ ತಮ್ಮ ಪಕ್ಷದ ವರಿಷ್ಠರಿಗೆ, ದೆಹಲಿ ನಾಯಕರಿಗೆ ಏನಾದ್ರೂ ಮುಟ್ಟಿಸುವಂತ ಪ್ರಯತ್ನ ಆಗತ್ತಾ ಸರ್?
ಮಾಡ್ತಾರೆ, ಮಾಡಲೇಬೇಕಾಗ್ತದೆ. ಅವ್ರಿಗೆ ಒತ್ತಾಯ ಮಾಡಬೇಕಾಗ್ತೈತೆ. ಯಾಕಂದ್ರೆ ಈ ರೀತಿ ಆಗಬಾರ್ದು, ಒತ್ತಾಯ ಮಾಡಲೇಬೇಕು. ಹೈಕಮಾಂಡ್ ಕೂಡ ಇದನ್ನ ಗಮನ ಸೆಳೆಯುವಂಥ ಪ್ರಯತ್ನ ಆಗ್ಬೇಕು.
ಸರ್, ರಮೇಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ರು, ಸಿಡಿ ಫ್ಯಾಕ್ಟ್ರಿ ಇದೆ, ಸಿಬಿಐ ತನಿಖೆ ಮಾಡಬೇಕು ಮಾಡಬೇಕು
ಸಿಬಿಐ ತನಿಖೆಗೆ ಬಹಳ.
ಹ್ಮ್
ಅಂತ. ಆದ್ರೆ ಆವಾಗ ಯಾರು ಅವ್ರ ಮಾತು ಕೇಳಿಲ್ಲ ಅಂತ.
ಹ್ಮ್
ಈಗ ಮತ್ತೆ ಈ ರೀತಿ.
ಮತ್ತೆ ಬಂದಿರಲ್ಲ, ಈಗ ಸದ್ಯನಾಗ ಮತ್ತೆ ಬಂದಿದೆ. ಈಗ ರಮೇಶ್ ಜಾರಕಿಹೊಳಿ ತನಗೆ ಆಯಿತು, ಈಗ ಮತ್ತೆ ರಾಜನ ಮುಖಾಂತರ ಮತ್ತೆ ಈಗ ಈ ರಾಜನ ಅಟೆಂಪ್ಟು ಕೊನೆಯದಾಗಬೇಕು. ಮತ್ತೆ ಯಾರು ಯಾರಿಗೆ ಅಟೆಂಪ್ಟ್ ಮಾಡಬಾರ್ದು. ರಾಜಣ್ಣನೇ ಕೊನೆಯ ಎಪಿಸೋಡ್ ಆಗಬೇಕು.
ಇದು ಒಂದೇ ಪಕ್ಷಕ್ಕೆ ಸೀಮಿತ ಇದೆ ಸರ್, ಎಲ್ಲ?
ಇಲ್ಲ ಇಲ್ಲ, ಒಂದೇ ಪಕ್ಷಕ್ಕೆ ಸೀಮಿತ ಇಲ್ಲ. ಹಿಂದೆ ಕೂಡ ಬೊಮ್ಮಾಯಿ ಸರ್ಕಾರದಲ್ಲಿ ಮಂತ್ರಿಯನ್ನ ಕೊನೆಯವರೆಗೆ ಬ್ಲಾಕ್ ಮಾಡಿ ಬೊಮ್ಮಾಯಿ ಮೇಲೆ ಸಾಕಷ್ಟು ಒತ್ತಡ ಮಾಡಿ ಅವ್ರ ಕಡೆ ಕೆಲಸ ಮಾಡುವಂಥ ಪ್ರಯತ್ನ ಕೂಡ ಆಗಿದೆ. ಅವರಲ್ಲಿ ಪ್ರವಾಹಿ ಸಚಿವರನ್ನ CD ಮಾಡಿ ಅವ್ರನ್ನ ಬೆದರಿಸುವಂಥ ಪ್ರಯತ್ನ ಆಯಿತು. ಅದರಿಂದ ಸಾಕಷ್ಟು ಲಾಭ ಪಡೆಯುವಂಥ ಪ್ರಯತ್ನ ಕೂಡ ಸರ್ಕಾರದಲ್ಲಿ ಆಗಿದೆ. ಸೊ ಅಂಥ ಬೇರೆ ಬೇರೆ ಸರ್ಕಾರಗಳಲ್ಲಿ ಕೂಡ ಇಂಥ ಪ್ರಯತ್ನಗಳಾಗಿದೆ.
ಸರ್, ಇದು ತನಿಖೆ ಆಗ್ಬೇಕು ಅಂತ ಹೇಳಿ ಸಿಬಿಐ ತನಿಖೆ ಅಥವಾ ದೊಡ್ಡ ಮಟ್ಟದ ತನಿಖೆ ಆಗ್ಬೇಕು.
ಹೇಳಿದ ತನಿಖೆ ಆಗೋದು ಉನ್ನತ ಮಟ್ಟದ ಹೇಳಿದೆ ನೋಡ, ಸರ್ಕಾರ ಯಾವ ಮಟ್ಟಕ್ಕೆ
ಆ ಪ್ರಬಲ ನಾಯಕರು ಹೊರಗೆ, ಅವ್ರ ಹೆಸರು ಹೊರಗಡೆ ಏನಾದ್ರು?
ಖಂಡಿತ ಬರಲೇಬೇಕು, ಖಂಡಿತ ಬರಲೇಬೇಕು, ತನಿಖೆ ಆಗಬೇಕು. ಮತ್ತು ನಾವಿಷ್ಟೆಲ್ಲ ಮಾಡಿದ್ದೆಲ್ಲ 30 ವರ್ಷದಿಂದ ಇಷ್ಟೆಲ್ಲ ಸಾಮ್ರಾಜ್ಯ ಕಟ್ಟಿರ್ತೀವಿ, ಶಾಸಕರಾಗಿರ್ತೀವಿ, ಮಂತ್ರಿಗಳಾಗಿರ್ತೀವಿ. ಇದೇನೋ ಒಂದು ಈ ಥರ ಮಾಡೋದ್ರಿಂದ ಸೊ ಅವ್ರ ಇಡೀ ಪೊಲಿಟಿಕಲಿ ಕ್ಯಾರಿಯರ್ ಕೊಲ್ಯಾಪ್ಸ್ ಆಗ್ತದೆ. ಸೊ ಅದಕ್ಕೆ ತನಿಖೆ ಆಗಲೇಬೇಕು. ಇದು ಯಾರಿದ್ದಾರೆ ಹಿಂದೆ ಹೊರಗೆ ಬರಲೇಬೇಕು. ಎಲ್ಲಿ ಪಾಶಪ್ಪ, ನಿಮ್ಮ ಮದುವೆ ಆಯ್ತು ಒಂದು ಮಗಂದ?
ಆಶಿಫ್ ಈ ರೋಜಾ ಇಲ್ರಿ, ಈ 10th ಅದ ಸರ್.
ನೀವು ಒಂದ್ ತಿಂಗಳಾಯ್ತು ಸರ್ ಬರ್ಲಾರ್ದ ಬೆಳಗಾವಿ.
ಇಲ್ಲಿ ಬಂದಿಲ್ಲ, ಅಲ್ಲಕ್ಕೆ ಆ ಕಡೆ ಆ ಕಡೆಯಿಂದ
ಅಧಿವೇಶನ ಸ್ಟಾರ್ಟ್ ಆದ ಕೂಡಲೇ
ನಿಪ್ಪಾಣಿಗೆ ಹೋಗಿ ಅತ್ತ ನಿಪ್ಪಾಣಿಂದ ಹಂಗೆ ಹೋದ್ರಲ್ಲ. ಈಗಾಗಲೇ ಮುಂಜಾನೆ ಕೊಟ್ಟು ಮಧ್ಯಾಹ್ನ ಆಯ್ತು, ಮತ್ತೆ ಯಾಕೆ ಬಂದ್ರೆ ನೀವು?
ಅಲ್ಲಿ ಅವ್ರು ಅಲ್ಲಿ, ಇಲ್ಲಿ ಅವ್ರು ಇಲ್ಲಿ.
ಬೇರೆ ಕಡೆ ಏನ್ರ ಮಾತಾಡ್ರ ಅಂತ ಎಲ್ಲಾರು ಕಾಯ್ತಿರ್ತಾರೆ. ಅಲ್ಲಿ ಏನ್ರ ಮಾತಾಡ್ಯಾರ, ಇಲ್ಲಿ ಏನ್ರ ಮಾತಾಡ್ಯಾರ, ಹೊಸದೇನ್ರ ಬಂದತ್ತಂತೆ.
ಅಂದ್ರೆ ಒಂದ್ ಫ್ಯಾಕ್ಟ್ರಿನೇ ಐತೆ ನಂಗೆ ಅನ್ಸುತ್ತೆ.
20 ವರ್ಷಗಳಲ್ಲಿ 400 ಅಂತ ಹೇಳಿವಿ. ದಿಲ್ಲಿ ಇದೆ, ಎಲ್ಲ ಕಡೆ ಇದೆ.
ಓಹೋ.